ನಮಸ್ಕಾರ. ಶುದ್ಧ ನೀರು ನಮ್ಮೆಲ್ಲರ ಜೀವನಾಡಿ ಅಂತ ಎಲ್ಲರಿಗೂ ಗೊತ್ತು.
ಹೌದು, ಖಂಡಿತ.
ಆದ್ರೆ ಆ, ನಾವು ಬಳಸಿಬಿಟ್ಟ ನೀರು, ಅಂದ್ರೆ ಈ ಕೊಳುಕು ನೀರು, ತ್ಯಾಜ್ಯ ನೀರು, ಅದರಲ್ಲಿ ಒಂದು ಹೂಡಿಕೆಯ ಅವಕಾಶ ಇದೆ ಅಂದ್ರೆ ನಂಬ್ತೀರಾ?
ಹ್ಮ್ ಹ್ಮ್ ಹೌದು, ತ್ಯಾಜ್ಯ ನೀರು.
ಸ್ವಲ್ಪ ವಿಚಿತ್ರ ಅನಿಸ್ಬಹುದು ಅಲ್ವಾ?
ಹೌದು, ಮೊದಲಿಗೆ ಕೇಳಿದಾಗ ಹಾಗೆ ಅನ್ಸುತ್ತೆ. ಆದರೆ ಇದು ನಿಜಕ್ಕೂ ಒಂದು ಒಂದು ದೊಡ್ಡ ಸಾಧ್ಯತೆ.
ಹಾಗಾದ್ರೆ ನಮ್ಮ ಇವತ್ತಿನ ಆಳವಾದ ವಿಶ್ಲೇಷಣೆಯಲ್ಲಿ ಭಾರತದ ಈ ತ್ಯಾಜ್ಯ ನೀರು ಸಂಸ್ಕರಣಾ ಕ್ಷೇತ್ರದ ಬಗ್ಗೆನೇ ಮಾತಾಡೋಣ.
ಖಂಡಿತ. ಇದು ಕೇವಲ ಪರಿಸರದ ಕಾಳಜಿ ಅಲ್ಲ ಈಗ.
ಅಂದ್ರೆ?
ಅಂದರೆ ದೇಶದ ಆರ್ಥಿಕ ಬೆಳವಣಿಗೆ ದೃಷ್ಟಿಯಿಂದಲೂ ಇದನ್ನ ನೋಡ್ತಾ ಇದ್ದಾರೆ. ಒಂದು ಪ್ರಮುಖ ಹೂಡಿಕೆ ಕ್ಷೇತ್ರ ಇದು.
ಹೌದಾ? ಹೇಗೆ? ಈಗಿನ ಸಂದರ್ಭ ಏನು?
ನೋಡಿ, ಒಂದು ಕಡೆ ನಮ್ಮ ನಗರಗಳು ಅಬ್ಬಾ ಎಷ್ಟು ವೇಗವಾಗಿ ಬೆಳೆಯುತ್ತಿವೆ.
ಹೌದು, ನಗರೀಕರಣ ಬಹಳ ಜಾಸ್ತಿಯಾಗಿದೆ.
ಇನ್ನೊಂದು ಕಡೆ ಆ, ಜಲ್ ಜೀವನ್ ಮಿಷನ್, ಅದರಿಂದ ಹಳ್ಳಿಗಳಿಗೂ ನೀರು ತಲುಪಿದೆ.
ಓ ಹೌದು, ಸುಮಾರು ಹದಿನೈದು ಕೋಟಿ ಮನೆಗಳಿಗೆ ನಲ್ಲಿ ನೀರು ಅಂತ ಕೇಳಿದ್ದೆ.
ಹೌದು, ಅದೊಂದು ದೊಡ್ಡ ಸಾಧನೆ.
ಹ್ಮ್.
ಆದ್ರೆ ಇಷ್ಟೊಂದು ನೀರು ಬಳಕೆಯಾದ ಮೇಲೆ ಅದೆಲ್ಲಿಗೆ ಹೋಗುತ್ತೆ?
ಆದರೆ ಸರಿ, ಅದೇ ಪ್ರಶ್ನೆ.
ಹೌದು, ಈ ಪ್ರಶ್ನೆನೇ ನಮಗೆ ಈ ತ್ಯಾಜ್ಯ ನೀರು ಸಂಸ್ಕರಣೆ ಎಷ್ಟು ಮುಖ್ಯ ಮತ್ತೆ ಅದರಲ್ಲಿರೋ ಅವಕಾಶ ಎಷ್ಟು ದೊಡ್ಡದು ಅಂತ ತೋರ್ಸತ್ತೆ.
ಓಕೆ, ಹಾಗಾದ್ರೆ ಈ ಸವಾಲನ್ನು ಸರ್ಕಾರ ಹೇಗೆ ತಗೊಂಡಿದೆ? ಏನಾದ್ರೂ ದೊಡ್ಡ ಯೋಜನೆಗಳಿವೆಯಾ? A M R U T two point zero ಬಗ್ಗೆ ಕೇಳಿದ್ದೆ.
ಹಾ, ಖಂಡಿತ. ಸರ್ಕಾರದ ಪಾತ್ರ ಇಲ್ಲಿ ಆಕ್ಚುಲಿ ಬಹಳ ಮುಖ್ಯ. ಅಮೃತ್ ಟೂ ಪಾಯಿಂಟ್ ಝೀರೋ ಅಂದ್ರೆ Atal Mission for Rejuvenation and Urban Transformation.
ಹ್ಮ್
ಅದರ ಅಡಿಯಲ್ಲಿ ನೀರು ಸರಬರಾಜು ಮತ್ತೆ ಮುಖ್ಯವಾಗಿ ಈ ಒಳಚರಂಡಿ ತ್ಯಾಜ್ಯ ನೀರು ಸಂಸ್ಕರಣೆಗೆ ಸುಮಾರು ಎರಡು ಪಾಯಿಂಟ್ ಏಳು ಏಳು ಲಕ್ಷ ಕೋಟಿಗೂ ಹೆಚ್ಚು ದುಡ್ಡನ್ನ ಮೀಸಲಿಟ್ಟಿದ್ದಾರೆ.
ಎರಡು ಲಕ್ಷದ ಎಪ್ಪತ್ತೇಳು ಸಾವಿರ ಕೋಟಿ! ಅಬ್ಬಾ!
ಹೌದು. ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೆಕ್ಕದಲ್ಲೇ ಸುಮಾರು ಒಂದು ಪಾಯಿಂಟ್ ಎಂಟು ಒಂದು ಲಕ್ಷ ಕೋಟಿ ಮೌಲ್ಯದ ಯೋಜನೆಗಳು ಆಲ್ರೆಡಿ ನಡೀತಾ ಇವೆ.
ಓಹೋ, ಅಷ್ಟು ಕೆಲಸ ನಡೀತಾ ಇದೆ.
ಹೌದು. ಇದರ ಮುಖ್ಯ ಉದ್ದೇಶವೇ ಸಾವಿರಾರು ಎಂಎಲ್ಡಿ, ಅಂದ್ರೆ ಮಿಲಿಯನ್ ಲೀಟರ್ಸ್ ಪರ್ ಡೇ.
ದಶಲಕ್ಷ ಲೀಟರ್ ಪ್ರತಿದಿನ.
ಅಷ್ಟು ಸಾಮರ್ಥ್ಯದ ಹೊಸ ಕೊಳಚೆ ನೀರು ಸಂಸ್ಕರಣಾ ಘಟಕಗಳು, ಅಂದ್ರೆ ಎಸ್ಟಿಪಿಸ್ ಸ್ಥಾಪಿಸೋದು, ಹಳೆಯದನ್ನ ಸರಿಪಡಿಸೋದು.
ಸರಿ, ಬರೀ ಸಂಸ್ಕರಣೆ ಮಾಡಿದ್ರೆ ಸಾಕಾಗತ್ತಾ ಆ ನೀರನ್ನ? ಆಮೇಲೇನ್ ಮಾಡ್ತಾರೆ?
ತುಂಬಾನೇ ಇದು ಬಹಳ ಇಂಪಾರ್ಟೆಂಟ್ ಪಾಯಿಂಟ್. ಬರೀ ಸಂಸ್ಕರಣೆ ಅಷ್ಟೇ ಅಲ್ಲ, ಆ ಸಂಸ್ಕರಿಸಿದ ನೀರನ್ನ ಮರುಬಳಕೆ ಮಾಡೋದು ಕೂಡ ಅಷ್ಟೇ ಮುಖ್ಯ.
ಹ್ಮ್ ಯಾಕೆ?
ನೋಡಿ, ನಮ್ಮ ಎಷ್ಟೋ ನಗರಗಳಲ್ಲಿ, ಕೈಗಾರಿಕೆಗಳಲ್ಲಿ ನೀರಿನ ಅಭಾವ ಇದೆಯಲ್ವಾ?
ಹೌದು, ನೀರಿನ ಸಮಸ್ಯೆ ದೊಡ್ಡದಾಗಿದೆ.
ಹಾಗಾಗಿ ಈ ಸಂಸ್ಕರಿಸಿದ ನೀರನ್ನ ಕೃಷಿಗೆ, ಇಂಡಸ್ಟ್ರಿಗಳಲ್ಲಿ, ಕೂಲಿಂಗ್ ಟವರ್ಗಳಿಗೆ, ಕಟ್ಟಡ ಕಟ್ಟೋಕೆ, ಪಾರ್ಕ್ ನೋಡ್ಕೊಳ್ಳೋಕೆ, ಹೀಗೆ ಬೇರೆ ಬೇರೆ ಕಡೆ ಮತ್ತೆ ಬಳಸ್ಬೋದು.
ಓ, ಹಾಗೆ ಮಾಡಿದ್ರೆ ನೀರಿನ ಮೇಲಿನ ಒತ್ತಡ ಕಮ್ಮಿ ಆಗುತ್ತೆ.
ಖಂಡಿತವಾಗಿ.
ಸರಿ, ಸರ್ಕಾರದ ಯೋಜನೆಗಳು ಇವೆ. ಬೇಡಿಕೆ ಜಾಸ್ತಿ ಆಗೋಕೆ ಬೇರೆ ಕಾರಣಗಳು ಇವೆಯಾ?
ಖಂಡಿತ ಇವೆ.
ಹ್ಮ್.
ಮುಖ್ಯವಾಗಿ ಕೈಗಾರಿಕೆಗಳು.
ಕೈಗಾರಿಕೆಗಳ ಹೇಗೆ?
ಅವ್ರ ಮೇಲೆ ಈಗ ಪರಿಸರ ನಿಯಮಗಳು ಬಹಳ ಸ್ಟ್ರಿಕ್ಟ್ ಆಗ್ತಿವೆ.
ಓ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಎಲ್ಲ.
ಹೌದು.
ಹ್ಮ್
ಅವರು ತಮ್ಮ ತ್ಯಾಜ್ಯ ನೀರನ್ನ ಸಂಸ್ಕರಿಸಲೇಬೇಕು, ಸಾಧ್ಯವಾದರೆ ಅದನ್ನ ಮರುಬಳಕೆ ಮಾಡಲೇಬೇಕು. ಇದು ಕಂಪಲ್ಸರಿ ಆಗ್ತಿದೆ.
ಸರಿ ಸರಿ.
ಅದರ ಜೊತೆಗೆ ನಗರೀಕರಣ ಜಾಸ್ತಿ ಆಗ್ತಿರೋದು, ನೀರಿನ ಕೊರತೆ, ಇವೆಲ್ಲ ಸೇರಿ ಸಂಸ್ಕರಿಸಿದ ನೀರಿಗೊಂದು ಮಾರುಕಟ್ಟೆಯನ್ನೇ ಸೃಷ್ಟಿ ಮಾಡ್ತಿವೆ.
ಹ್ಮ್ ಅರ್ಥ ಆಯ್ತು. ಹಾಗಾದ್ರೆ ಈ ಮಾರುಕಟ್ಟೆ ಎಷ್ಟು ದೊಡ್ಡದಿದೆ? ಹೇಗೆ ಬೆಳೀತಾ ಇದೆ?
ಕೆಲವು ಅಂದಾಜಿನ ಪ್ರಕಾರ ಭಾರತದ ತ್ಯಾಜ್ಯ ನೀರು ಸಂಸ್ಕರಣಾ ಮಾರುಕಟ್ಟೆ ವಾರ್ಷಿಕವಾಗಿ ಹತ್ತರಿಂದ ಹನ್ನೆರಡು ಪರ್ಸೆಂಟ್ ಸಿಎಜಿಆರ್ ಅಲ್ಲಿ ಬೆಳಿಬೋದು ಅಂತಾರೆ.
ಸಿಎಜಿಆರ್ ಅಂದ್ರೆ?
ಕಾಂಪೌಂಡ್ ಆನ್ಯುವಲ್ ಗ್ರೋತ್ ರೇಟ್.
ಹ್ಮ್
ಸರಾಸರಿ ವಾರ್ಷಿಕ ಸಂಯುಕ್ತ ಬೆಳವಣಿಗೆ ದರ.
ಓ, ಹತ್ತು ಹನ್ನೆರಡು ಪರ್ಸೆಂಟ್. ಅದು ಒಳ್ಳೆ ಬೆಳವಣಿಗೆ ಅಲ್ವಾ?
ಹೌದು. ಇದೇ ಸ್ಪೀಡಲ್ಲಿ ಹೋದ್ರೆ ಎರಡ್ ಸಾವಿರದ ಮೂವತ್ತರ ಹೊತ್ತಿಗೆ ಈ ಮಾರ್ಕೆಟ್ ಸೈಜ್ ಅರವತ್ತು ಸಾವಿರ ಕೋಟಿ ರೂಪಾಯಿ ದಾಟ್ಬೋದು.
ಅರವತ್ತು ಸಾವಿರ ಕೋಟಿ.
ಹೌದು. ಇದರಲ್ಲಿ ವಿಎಟೆಕ್, ವಾಬ್ಯಾಗ್, ಅಯಾನ್ ಎಕ್ಸ್ಚೇಂಜ್, ಥರ್ಮಾಕ್ಸ್ ಇಂಥ ದೊಡ್ಡ ದೊಡ್ಡ ಕಂಪನಿಗಳೀಗ ಆಕ್ಟಿವ್ ಆಗಿ ಕೆಲಸ ಮಾಡ್ತಿವೆ.
ಸರಿ, ಇದು ಬರೀ ದೊಡ್ಡ ಕಂಪನಿಗಳ ಆಟನಾ ಅಥವಾ ಸಣ್ಣವರಿಗೆ, ಹೊಸಬರಿಗೆ ಅವಕಾಶ ಇದೆಯಾ? ಈಗ ಸ್ಟಾರ್ಟಪ್ಗಳು ಅಂತಾರಲ್ಲ?
ಇಲ್ಲ ಇಲ್ಲ, ಹಾಗೇನಿಲ್ಲ. ಇದು ಬರೀ ದೊಡ್ಡೋರಿಗೆ ಮಾತ್ರ ಅಲ್ಲ. ಈಗ ನೋಡಿ, ವಿಕೇಂದ್ರೀಕೃತ ಸಂಸ್ಕರಣಾ ಘಟಕಗಳು.
ಅಂದ್ರೆ ಡಿಸೆಂಟ್ರಲೈಸ್ಡ್ ಪ್ಲಾಂಟ್ಸ್.
ಹೌದು. ಸಣ್ಣ ಸಣ್ಣ ಸಮುದಾಯಗಳಿಗೆ, ಅಪಾರ್ಟ್ಮೆಂಟ್ ಕಾಂಪ್ಲೆಕ್ಸ್ಗಳಿಗೆ, ಆ ಥರ ಸಣ್ಣ ಘಟಕಗಳು, ಅವುಗಳಿಗೆ ಈಗ ಪ್ರಾಮುಖ್ಯತೆ ಜಾಸ್ತಿ ಆಗ್ತಿದೆ.
ಹೌದಾ?
ಮತ್ತೆ ಎ I ಬಳಸಿ ನೀರಿನ ಕ್ವಾಲಿಟಿ ನೋಡೋದು, ತ್ಯಾಜ್ಯದಿಂದ ನ್ಯೂಟ್ರಿಯೆಂಟ್ಸ್ ವಾಪಸ್ ತೆಗೆಯೋದು, ಹೊಸ ಫಿಲ್ಟರ್ ಟೆಕ್ನಾಲಜಿಗಳು, ಈ ಥರದ ಆ, ಏನ್ ಹೇಳೋದು, ಇನ್ನೋವೇಷನ್ಗಳಲ್ಲಿ ಸ್ಟಾರ್ಟಪ್ಗಳು, ಗ್ರೀನ್ ಟೆಕ್ ಕಂಪನಿಗಳು ಮುಂದೆ ಬರ್ತಿವೆ.
ಓ, ಟೆಕ್ನಾಲಜಿ ಪಾತ್ರವೂ ದೊಡ್ಡದಿದೆ.
ಖಂಡಿತ. ವಿಶೇಷವಾಗಿ ಟೈರ್ ಟೂ, ಟೈರ್ ತ್ರೀ ನಗರಗಳಲ್ಲಿ ಅವಕಾಶಗಳು ಜಾಸ್ತಿ ಆಗ್ತಿವೆ.
ಸರಿ, ಈಗ E S G ಹೂಡಿಕೆಗಳು ಅಂತ ತುಂಬಾ ಕೇಳ್ತೀವಿ. ಪರಿಸರ, ಸಮಾಜ, ಆಡಳಿತ. ಅದಕ್ಕೆ ಈ ಕ್ಷೇತ್ರ ಹೇಗೆ ಹೊಂದಿಕೊಳ್ಳುತ್ತೆ?
ನೇರವಾಗಿ ಹೊಂದ್ಕೊಳ್ಳುತ್ತೆ. ನೋಡಿ, ತ್ಯಾಜ್ಯ ನೀರು ಸಂಸ್ಕರಣೆ, ಮರುಬಳಕೆ, ಇದು ಪರಿಸರದ ಮೇಲಿನ ಒತ್ತಡ ಕಮ್ಮಿ ಮಾಡುತ್ತೆ, ನೀರನ್ನು ಉಳಿಸುತ್ತೆ ಅಲ್ವಾ?
ಹೌದು.
ಇದು ಇಸಿಯಲ್ಲಿ ಇ ಎನ್ವಿರಾನ್ಮೆಂಟ್ಗೆ ದೊಡ್ಡ ಕೊಡುಗೆ.
ಸರಿ.
ಇನ್ನೊಂದು ವೃತ್ತಾಕಾರದ ಆರ್ಥಿಕತೆ, ಸರ್ಕ್ಯುಲರ್ ಇಕಾನಮಿ ಅಂತಾರೆ.
ಹೌದು, ಅದ್ರ ಬಗ್ಗೆನೂ ಕೇಳಿದೀನಿ.
ಸೊ ಅನ್ನೋ ಸಿಸ್ಟಮ್. ತ್ಯಾಜ್ಯ ನೀರನ್ನ ಒಂದು ಸಂಪನ್ಮೂಲವಾಗಿ ನೋಡೋದು ಇದರಲ್ಲೊಂದು ಭಾಗ.
ಓ, ವೇಸ್ಟ್ ಅನ್ನೇ ವೆಲ್ತ್ ಆಗ್ ನೋಡೋದು.
ಅದೇನೇ. ಒಂದು ಅಂದಾಜಿನ ಪ್ರಕಾರ ಈ ಥರ ವೃತ್ತಾಕಾರದ ಪದ್ಧತಿಗಳಿಂದ ಭಾರತಕ್ಕೆ ಎರಡ್ ಸಾವಿರದ ಮೂವತ್ತರ ವೇಳೆಗೆ ಜಿಡಿಪಿಯಲ್ಲಿ ಸುಮಾರು ಹನ್ನೊಂದು ಪರ್ಸೆಂಟ್ ಉಳಿತಾಯ ಆಗ್ಬೋದಂತೆ.
ಹನ್ನೊಂದು ಪರ್ಸೆಂಟ್! ಅದು ಬಹಳ ದೊಡ್ಡ ಸಂಖ್ಯೆ.
ಹೌದು, ಆದರೆ ಇಷ್ಟೆಲ್ಲ ಪಾಸಿಟಿವ್ಸ್ ಇದೆ, ಆದರೆ ಇಷ್ಟು ದೊಡ್ಡ ಪ್ರಮಾಣದ ಪ್ರಾಜೆಕ್ಟ್ಗಳು ಅಂದ್ಮೇಲೆ ಸವಾಲ್ಗಳೇ ಇರಲ್ವಾ? ಅಂದ್ರೆ ಯೋಜನೆಗಳು ಲೇಟ್ ಆಗೋದು, ಸ್ಥಳೀಯವಾಗಿ ಏನಾದರೂ ಸಮಸ್ಯೆಗಳು.
ಹ್ಮ್ ಅದು ನಿಜ. ನಿಮ್ಮ ಪ್ರಶ್ನೆ ಸರಿಯಿದೆ. ಯಾವುದೇ ದೊಡ್ಡ ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ ಆದ್ರೂ ಸವಾಲ್ಗಳು ಇದ್ದೇ ಇರುತ್ತೆ.
ಹೌದಲ್ವಾ?
ಡಿಲೇ ಆಗಬಹುದು, ಜಾಗ ಸಿಗೋದು ಕಷ್ಟ ಆಗಬಹುದು, ಟೆಕ್ನಾಲಜಿಲೇನೋ ಸಮಸ್ಯೆ ಬರಬಹುದು. ಇವೆಲ್ಲ ಹೂಡಿಕೆಯ ರಿಸ್ಕ್ ಅಂತ ತಗೋಬೇಕು.
ಸರಿ.
ಅದೇ ಲಾಂಗ್ ಟರ್ಮಲ್ ನೋಡಿದ್ರೆ ನೀರಿನ ಭದ್ರತೆ, ಪರಿಸರ ಸಂರಕ್ಷಣೆ ಇವು ಎಷ್ಟು ಮುಖ್ಯ ಅಂದ್ರೆ ಈ ಕ್ಷೇತ್ರದ ಬೆಳವಣಿಗೆ ನಿಲ್ಲಲ್ಲ, ಅದು ಗ್ಯಾರಂಟಿ. ಅಂದ್ರೆ ಸರ್ಕಾರದ ಫೋಕಸ್ ಮತ್ತೆ ಖಾಸಗಿ ಕಂಪನಿಗಳ ಇನ್ವಾಲ್ವ್ಮೆಂಟ್ ಹೆಚ್ಚಾದ್ರೆ ಈ ಸವಾಲುಗಳನ್ನ ನಿಭಾಯಿಸಬಹುದು ಅಂತೀರಾ?
ಹೌದು, ನಿಭಾಯಿಸಬಹುದು. ಅದಕ್ಕೆ ಪ್ರಯತ್ನಗಳು ನಡೀತಿದೆ.
ಹಾಗಾದ್ರೆ ಒಟ್ಟಾರೆಯಾಗಿ ಈ ಕ್ಷೇತ್ರದಲ್ಲಿ ಹೂಡಿಕೆ ಮಾಡೋಕೆ ಮುಖ್ಯ ಕಾರಣಗಳು ಅಂದ್ರೆ, ಒಂದು, ಸರ್ಕಾರದ ಗಟ್ಟಿ ಬೆಂಬಲ, ದೊಡ್ಡ ಹೂಡಿಕೆ.
ಹೌದು.
ಎರಡು, ನಗರ, ಹಳ್ಳಿ, ಇಂಡಸ್ಟ್ರಿ ಎಲ್ಲ ಕಡೆಯಿಂದ ಬರ್ತಿರೋ ಬೇಡಿಕೆ.
ಕರೆಕ್ಟ್.
ಮೂರು, ಸ್ಟ್ರಿಕ್ಟ್ ಆಗ್ತಿರೋ ಪರಿಸರ ನಿಯಮಗಳು. ನಾಲ್ಕು, ESG ಕಡೆ ಗಮನ ಹರಿಸ್ತಿರೋ ಹೂಡಿಕೆದಾರರು.
ಹ್ಮ್.
ಐದು, ಹೊಸ ಟೆಕ್ನಾಲಜಿಗಳು. ಮತ್ತೆ ಆಮ್, ವೃತ್ತಾಕಾರದ ಆರ್ಥಿಕತೆ.
ಪರ್ಫೆಕ್ಟಾಗಿ ಸಮರೈಸ್ ಮಾಡಿದ್ರಿ. ಹೌದು, ಇದು ಬರೀ ಒಂದು ಯುಟಿಲಿಟಿ ಕ್ಷೇತ್ರ ಅಲ್ಲ.
ಹ್ಮ್
ಇದು ಸಮಾಜಕ್ಕೂ ಒಳ್ಳೇದ್ ಮಾಡೋ, ಚೆನ್ನಾಗಿ ಬೆಳೆಯೋ ಸಾಮರ್ಥ್ಯ ಇರೋ, ಮತ್ತೆ ಆಕ್ಚುಲಿ ಈಗ ತಾನೇ ವೇಗ ಪಡ್ಕೊಳ್ತಿರೋ ಒಂದು ಹೂಡಿಕೆಯ ವಿಷಯ.
ತುಂಬಾ ಆಸಕ್ತಿಕರವಾದ ಚರ್ಚೆ. ಈ ಎಲ್ಲಾ ವಿಶ್ಲೇಷಣೆಯ ನಂತರ ಕೇಳುಗರು ಯೋಚನೆ ಮಾಡೋಕೆ.